Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಜೀವನದಲ್ಲಿ ಅತ್ಯಂತ ಪ್ರಬಲವಾದ ಶತ್ರು ಭಯ ಅನ್ನತಕ್ಕಂಥದ್ದು ಹೇಳಿದೆ. ಇವತ್ತಿಗೂ ಒಂದು ಎಪ್ಪತ್ತೆಪ್ಪತ್ತೆರಡರ ಅಜ್ಜಿ ನಡಿಲಿಕ್ಕೆ ಆಗೋಲ್ಲ, ಪೂರ್ತಿ ಮಲಗ್ಬಿಟ್ಟಿದ್ದಾರೆ ಅಮ್ಮಮ್ಮ. ಅದು ಈ ಪ್ರಯೋಗವನ್ನ ತೋರಿಸ್ಕೊಟ್ಟಿದ್ದಾನೆ ಗುರುಜಿ, ನಡೀತಾನೆ. Even medication is dead end ಅಂತ ಅನ್ಕೋಬಿಟ್ಟಿದ್ದೆ. ಇಲ್ಲಮ್ಮ, ಬದುಕು ನೀನ್ ಚಾರ್ಜ್ ಮಾಡಿದ್ರೆ ಓಡುತ್ತೆ, ನೀನ್ ಚಾರ್ಜ್ ಮಾಡ್ತಿಲ್ಲ. ಯಾರಿಗೂ ಗೊತ್ತಿಲ್ಲ ಮಕ್ಕಳೇ, ನೆನ್ಪಿಟ್ಕೊಳ್ಳಿ, ನಮ್ಮ ದೇಹ ಸಾಯಲು ಬಯಸೋಲ್ಲ, ನಮ್ಮ ಆತ್ಮ ಕೂಡ ನಮ್ಮ ದೇಹದಿಂದ ಹೋಗಲು ಬಯಸೋದಿಲ್ಲ. But somewhere our mind is set away, ಸಾಕು ಕಣ, ಬಿಡೋ ಕಣ, it is started. ಆ ಪುಕ್ಕಲ್ತನ, ಆ ಭಯ, ಆ ಆಂದೋಲನ, ಭಯವೇ ನಿಮ್ಮನ್ನ ಅರ್ಧ ತಿಂದಾಕೋದು. ಒಂದ ನೆನ್ನೆ ಭಯ, ಇಲ್ಲ ನಾಳೆ ಭಯ, ಅದನ್ನ ಬಿಡಿ ಅಂತ ಹೇಳ್ತಾ ಒಂದೊಂದು ಸಂಖ್ಯೆಗಳಿಗೆ ಒಂದೊಂದು ಶಕ್ತಿ ಇದೆ ನಾನು ಹೇಳ್ತಾ ಬರ್ತಿದ್ದೇನೆ. ಒಂದನೇ ಸಂಖ್ಯೆ, ಎರಡನೇ ಸಂಖ್ಯೆ, ಇನ್ನು ಮೂರನೇ ಸಂಖ್ಯೆ. ಮೂರನೇ ತಾರೀಕು ಹುಟ್ಟಿದವರು, ಹನ್ನೆರಡನೇ ತಾರೀಕು ಹುಟ್ಟಿದವರು, ಇಪ್ಪತ್ತೊಂದು ಹುಟ್ಟಿದವರು, ಮೂವತ್ತು ಹುಟ್ಟಿದವರು, ಕೊಡುವ ಕೈ ಜ್ಞಾನ ಭಂಡಾರದ ಸಂಖ್ಯೆಗಳಿದು. ಜನ್ಮದ ನೀವು ಒಬ್ಬ ಗುರು, ಹೌದು ಅಲ್ವೋ ಹೇಳಿ. ಎಷ್ಟು ಜನ ನಿಮ್ಮ ಹತ್ರ ಗೈಡೆನ್ಸ್ ತಗೊಂಡಿದ್ದಾರೆ ಹೇಳಿ. ಗುರು ಕೊಡುವವನಾಗಬೇಕೇವನ ತಗೋಬಾರ್ದು, ಗುರು ಹಂಚಬೇಕು, ಇರೋ ಜ್ಞಾನ ಶಕ್ತಿ ಬಲವನ್ನ ಹಂಚಬೇಕು ಅಂತೇನೆ. ನಿಮಗೆ ಕೊಡೋ ಬುದ್ಧಿ ಜಾಸ್ತಿ, ಒಂಥರ ಗಾಂಭೀರ್ಯ. ಈ ಮೂರನೇ ತಾರೀಕು, ಹನ್ನೆರಡನೇ ತಾರೀಕು, ಇಪ್ಪತ್ತೊಂದು ಹಾಗೂ ಮೂವತ್ತು. ಅದಷ್ಟೇ ಅಲ್ಲ, ಪುನರ್ವಸು ನಕ್ಷತ್ರ, ವಿಶೇಷವಾಗಿ ಪೂರ್ವಭಾದ್ರ ನಕ್ಷತ್ರ, ವಿಶಾಖ ನಕ್ಷತ್ರ, ಈ ಮೂರು ಕೂಡ ನಕ್ಷತ್ರಗಳು ಕಾಲಚಕ್ರದಲ್ಲಿ ಗುರುವಿನ ಸಂಕೇತ ನಕ್ಷತ್ರಗಳು. ನಿಮ್ಮ ವಾಕೇ ಒಂಥರ ಇರುತ್ತೆ ನೋಡಿ, ನಿಮ್ಮ ಮಾತು, ನಿಮ್ಮ ಆಲೋಚನೆ, ನಿಮ್ಮ ಚಿಂತನೆ. ಸ್ವಭಾವತಃ you are A ಗುರು ಜನ್ಮತಃ, you are a very big learner. ಎಲ್ಲರೂ ಒಂದು ಸ್ಟೇಜಿಗೆ ಬಂದರೆ ಓದನ್ನು ನಿಲ್ಲಿಸ್ಬಿಡ್ತಾರೆ, ಕಲ್ತಿ ಕಲಿಯೋದನ್ನ ನಿಲ್ಲಿಸ್ಬಿಡ್ತಾರೆ. ಬಟ್ ನೀವು ಕಲಿತಲೇ ಇರ್ತೀರಿ ನೋಡಿ, ಏನಾದರೂ ಒಂದು ಕಲಿತಿರ್ತೀರಿ. ಒಂದು ಅಡಿಗೆಯೋ, ಒಂದು ರಂಗೋಲಿಯೋ, ಒಂದು ಬಟ್ಟೆಯೋ, ಒಂದು ಡಿಸೈನೋ, ಒಂದು ಮೇಕಪ್ಪೋ, ಏನಾದರೂ ಒಂದು, ಒಂದು ಕಂಪ್ಯೂಟರು, ಒಂದು ಇಂಟರ್ನೆಟ್ಟು, ಒಂದು ಏನೋ ಒಂದು ರೀಲ್ಸ್ ಮಾಡೋದಾದರೂ ಇರ್ಬೋದು.
ಹೌದು ಅಲ್ಲವೋ ಹೇಳಿ. ಅಂತ ಗುರು ನಿಮಗೆ ಅಲ್ಲೊಂದು ಆತಂಕ ಯಾವಾಗಲೂ ಇರುತ್ತೆ. ನಿಮಗೆ ದೇವರು ಕೊಟ್ಟಿರುವ ಒಂದು ವರ, ದುಡ್ಡು ಬರುತ್ತೆ, ಗೌರವ ಬರುತ್ತೆ, ಹೆಸರು ಬರುತ್ತೆ, ಬಟ್ ಅದು ಹಾಗೇ ಇರುತ್ತ ಅನ್ನೋ ಭಯಕ್ಕೆ ಸಿಕ್ಕಾಬಟ್ಟೆ ಖರ್ಚು. ಯಾಕಂದ್ರೆ ಗುರು ಕೊಡುವುದಲ್ವಾ, ಯಾರು ಬಂದ್ರು ನಿಮ್ ಕೈ ಧಾರಾಳಿ ಕೊಟ್ಟಿ ಕಳುಹಿಸುತ್ತೀರಿ. ಪುನರ್ವಸು ನಕ್ಷತ್ರ ನಿಮ್ ಮನೆಗೆ ಬಂದ್ರೆ ವಿಶಾಖ ನಕ್ಷತ್ರ, ನಿಮಗಿದೆಯೋ ಇಲ್ಲವೋ ಪೂರ್ವಭಾದ್ರ ನಕ್ಷತ್ರ, ಹೊಟ್ಟೆ ತುಂಬಾ ಊಟ ತಿಂದ್ರೋ ಇಲ್ವೋ, ಯಾರಾದ್ರೂ ಬಂದ್ರೆ ಮೊದಲು ಅವರ ಸೇವೆ. ನಿಮ್ಮ ಕಾಲಲ್ಲಿ ಒಳ್ಳೆ ಚಪ್ಪಲಿ ಇದೆಯೋ ಇಲ್ವೋ, ಇನ್ನೊಬ್ಬರಿಗೂ ಒಂದು ಕೊಡಿಸ್ತೀರಿ ನೀವು. ಕೊಟ್ಟು ಕೆಟ್ಟವರಾಗುವ ಸಂಖ್ಯೆಗಳಲ್ಲಿ ಇವರೊಬ್ರು, ಹಾಗೂ ನಕ್ಷತ್ರಗಳಲ್ಲಿ ಸಹಾಯ ಮಾಡಿ ನೋವು ತಿನ್ನುವ ನಕ್ಷತ್ರಗಳಲ್ಲಿ ಇವರೇ. ಪುನರ್ವಸು, ವಿಶಾಖ, ಪೂರ್ವಭಾದ್ರ. ಗುರು ಅಲ್ವಾ, ಕೊಟ್ಟು ನೋವು ತಿನ್ನುವುದು ಅಂದ್ರೆ ಇದು, ಸಹಾಯ ಮಾಡಿ ನೋವು ತಿನ್ನುವುದು ಅಂದ್ರೆ ಇದು, ದಾರಿ ತೋರಿಸಿ ನೋವು ತಿನ್ನುವುದು ಅಂದ್ರೆ ಇದು. ಸೊ ಅಂತ ನಿಮಗೆ ನಿರಂತರವಾಗಿ ಯಾವಾಗ್ಲೂ ಆ ಹೆಸರು, ಆ ಗತ್ತು, ಆ ಗ ದೌಲತ್ತು, ಆ ದುಡ್ಡು ಒಂದಷ್ಟು ಇರ್ಬೇಕು ಮಕ್ಕಳೇ. ಧನವೇ ಎಲ್ಲದಕ್ಕೂ ಕಾರಣ, ಧನವೇ ಎಲ್ಲದಕ್ಕೂ ಕಾರಣ. ಏನು ಮಾಡ್ಬೇಕಂದ್ರೂ ಧನ ಇಲ್ಲದೆ ಆಗೋಲ್ಲ. ನಿಮ್ಮ ಹತ್ರ ಸದಾ ಇರ್ಬೇಕು. ನಿಮ್ಗೆ ಶಾರ್ಟೇಜ್ ಬರುತ್ತೆ, ನಿಮ್ಗೆ ಎಷ್ಟು ದುಡ್ಡು ಬಂದ್ರೂ ಖರ್ಚೆ. ಗುರುಜಿ ಒಂದೊಂದು ಸಮಯ ಹಿಂಗ ಆಗ್ಬಿಡುತ್ತೆ, ಬರೀ ಲೆಕ್ಕಗಳೇ, ಇನ್ನೊಂದು ಇನ್ನೊಂದು. ಹೌದು ಅಲ್ವೋ ಹೇಳಿ. ನೀವು ಒಂಥರ ವಾಕಿಂಗ್ ಕ್ಯಾಲ್ಕುಲೇಟ್ರು, ಬರೀತೀರೋ ಇಲ್ವೋ ಹೇಳಿ. ಪುಸ್ತಕ ತಗೊಂಡು ಕರೆಕ್ಟಾಗಿ ಹೇಳಿ, ಲೆಕ್ಕ ಪುಸ್ತಕ. ಗುರುಗಳು ಹೌದು, ಮನೆಗೆ ಎಷ್ಟು ಖರ್ಚು, ಕರೆಂಟ್ ಬಿಲ್ಗೆ ಎಷ್ಟು ಖರ್ಚು, ವಾಟರ್ ಬಿಲ್ಗೆ ಎಷ್ಟು, ನೀವು ಎಷ್ಟು ಬರೀತೀರೋ ಅಷ್ಟು ಖರ್ಚು ಜಾಸ್ತಿ. ನೀವು ಬರೀಲೇಬಾರ್ದು, ಲೆಕ್ಕ ಪತ್ರ ಬರೆಯೋದನ್ನ ನಿಲ್ಲಿಸಿ. ತುಂಬಾ ಜನ ಕೇಳ್ತಾನೆ, ತಿಂಗಳಿಗೆ ಎಷ್ಟು ಖರ್ಚು, ಆ ಆಯ್ತು ಎತ್ತಿಟ್ಕೊಂಡಿದ್ದಾನೆ, ಪ್ರತಿ ತಿಂಗಳು ಒಂದ್ ಇಪ್ಪತ್ತು ಸಾವಿರ, ಆ ಮೂವತ್ತು ಸಾವಿರ, ಐವತ್ತು ಸಾವಿರ ಅಷ್ಟು ಇಟ್ಕೋಬೇಕು ಅಷ್ಟೇ, ಅದ್ರಲ್ಲಿ ಬ್ಯಾಲೆನ್ಸ್ ಮಾಡ್ಕೋಬೇಕು ಅಷ್ಟೇ. ಇದಕ್ಕೆ ಉಳಿಸ್ತೀನಿ ನಾನು, ಇದ್ರಲ್ಲಿ ಎತ್ತಿಡ್ತೀನಿ, ನಿಮ್ಮ ಕೈಯಲ್ಲಿ ಎತ್ತಿಡಲು ಆಗುವುದಿಲ್ಲ. ಏನು ಮಾಡಿದರೂ ಎತ್ತಿಡಲು ಆಗೋದಿಲ್ಲ. ಮೂರನೇ ತಾರೀಕು, ಹನ್ನೆರಡನೇ ತಾರೀಕು, ಇಪ್ಪತ್ತೊಂದನೇ ತಾರೀಕು, ಮೂವತ್ತನೇ ತಾರೀಕು ನಿಮಗ್ ನೋಡಿ ಹತ್ತು ಸಾವಿರ ಸಂಬಳ ಬರುವಾಗ ಹದಿನೈದು ಸಾವಿರ ಖರ್ಚಿತ್ತು. ಐವತ್ತು ಸಾವಿರ ಸಂಬಳ ಬಂದಾಗ ಒಂದು ಲಕ್ಷ ಖರ್ಚು ಬಂದ್ಬಿಡ್ತು. ಹೌದು ಅಲ್ವಾ ಹೇಳಿ. ಈಗ ಗುರುಜಿ ಎರಡು ಲಕ್ಷ ಬರುತ್ತೆ ಗೊತ್ತಾ ಬಾಡಿಗೆಗಳು ಅದು ಇದು ಅಂತ, ನಿಮಗ್ ಮೂರು ಲಕ್ಷ ಇಲ್ಲ ನಾಲ್ಕು ಲಕ್ಷ ಖರ್ಚು ಡಿಫಾಲ್ಟ್ ಇರುತ್ತೆ. ಹೆಂಗೆ ಅಂತ ಹೇಳ್ತೀರಾ? ನಿಮ್ಮನ್ನ ನೋಡ್ಕೊಂಡು ಯಾರೋ ಬರ್ತಾರೆ, ನೀವು ಅನ್ನಬ್ರಹ್ಮ, ನೀವು ಅನ್ನ ಕೊಟ್ಟು ಬಟ್ಟೆ ಕೊಟ್ಟು ನೆರಳು ಕೊಡೋರು, ನೀವು ಎತ್ತಿ ಕೊಡ್ತೀರಿ, ನಿಮ್ಮನ್ನೇ ಎತ್ಕೊಟ್ಬಿಡ್ತೀರೇನೋ ಅಂತ ಪೆದ್ದುಗಳು ನೀವು. ಗುರುಭಾವ ಅದುವೇನೋ ಒದ್ದಾಟ, ಹೀಗೆ ಇರ್ತೀನ ಹಿಂಗೆ ಇರ್ತೀನ, ಕೊಡೋ ಕೈ ಅಲ್ವಾ, ಯಾವಾಗಲೂ ಕೊಡುವಂಥವನಾಗಿರಬೇಕು, ಕೊಡುವಂಥವನಾಗಿರಬೇಕು ಅನ್ನತಕ್ಕಂಥದ್ದು ಒಂದು ಯೋಚನೆ ಖಂಡಿತ ಇರುತ್ತೆ. ಅದಕ್ಕೊಂದು ಮಾರ್ಗೋಪಾಯ ಹೇಳ್ತಾನೆ. ಯಾವಾಗಲೂ ನಿಮ್ಮ ಮನಿ ಪರ್ಸು, ವ್ಯಾನಿಟಿ ಬ್ಯಾಗು, ಇಲ್ಲ ಆಫೀಸ್ಗೆ ಹೋಗೋ ಬ್ಯಾಗು, ಆಫೀಸ್ ಬ್ಯಾಗು, ಇಂಥದ್ರಲ್ಲಿ ಆಯಿತು ಅಂತ ಹೇಳ್ದ ಅಂದರೆ ಆ ವೈದಿಕವಾಗಿ ರಿಸರ್ಚ್ ಮಾಡ್ಕೊಂಡು ಬಂದಿದ್ದೇನೆ, ಬಿಳಿ ಕವಡೆಗಳು ಸಿಗುತ್ತೆ. ಗಂದಿಗೆ ಅಂಗಡಿಗೆ ಹೋಗಿ ಒಂದು ಐದು ಬಿಳಿ ಕವಡೆ ಒಂದು ಚಿಕ್ಕ ಬೌಲಲ್ಲಿ ಹಾಕಿ ಇಟ್ಕೊಳ್ಳಿ, ಒಂದು ಚಿಕ್ಕದು ಡಬ್ಬಿಲ್ ಹಾಕಿ ಯಾವಾಗಲೂ ಆ ವ್ಯಾನಿಟಿ ಬ್ಯಾಗಲ್ಲಿ, ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಎಲ್ಲಿ ದುಡ್ಡಿಡ್ತೀರೋ ಅಲ್ಲಿ ಒಂದು ಐದು ಕವಡೆ, ಇಲ್ಲ ಮನೆ ದೇವರಲ್ಲಿ ಒಂದು ಅಕ್ಷತೆ ಇಟ್ಟುಬಿಟ್ಟು ಅದಕ್ಕೆ ಆ ಕವಡೆಗಳು ಹಾಕ್ಬಿಟ್ಟು ಒಂದು ಸ್ವಲ್ಪ ಅರಿಶಿನ ಕುಂಕುಮ, ನಿತ್ಯ ಧೂಪ ದೀಪಂ. ಯಾಕಂದ್ರೆ ನೀವು ಯಾವಾಗಲೂ ಕೊಡುವವರೇ, ಯಾರು ಬಂದರೂ ಆ ಸರಿ. ನಿಮ್ಮ ಮನೇಲಿ ಅನ್ನಕ್ಕೆ ಕೊರತೆ ಇರೋಲ್ಲ, ಬಟ್ಟೆಗೆ ಕೊರತೆ ಇರೋಲ್ಲ, ವ್ಯವಸ್ಥೆಗೆ ಕೊರತೆ ಇರೋಲ್ಲ, ಆದರೂ ನಿಮ್ಮ ಭಯ ಬಿಡೋಲ್ಲ. ನನಗೆ ಈಗಲೂ ನೆನಪಿದೆ, ಪೂರ್ವಭಾದ್ರ ನಕ್ಷತ್ರದ ಹುಡುಗ, ಗುರೂಜಿ ತುಂಬ ಆತ್ಮೀಯ, ರವಿ ಹಿಂಗೆ ಕೆಲ್ಸದ್ದಾಗ್ಬಿಟ್ಟಿದೆ, ನಿನಗೆ ಕೆಲಸ ಯಾರು ಹೇಳಿತ್ತು? ಇಲ್ಲ ಹೇಳ್ಬಿಟ್ಟಿದ್ದಾರೆ ಇನ್ನೊಂದು ತಿಂಗಳು ಅಂತ. ಎಂಥದ್ದಾಗೋದಿಲ್ಲ, ನೀವು ನಂಬೋಲ್ಲ. ಒಂದು ತಿಂಗಳಲ್ಲ, ಹದಿನೈದು ದಿನದಲ್ಲೇ ಬೇರೆ ಪ್ರಾಜೆಕ್ಟ್ಗೆ ಹಾಕ್ತಾರೆ, ಇನ್ನೂ ಬೆಟರ್ ಸ್ಯಾಲ್ರಿ. ರೀಸೆಂಟಾಗಿ ಒಂದು ಕಾರ್ ತೊಗೊಂಡು ಆಫೀಸ್ಗೆ ಬಂದಿದ್ದಾನೆ, ನೀನು ಹೇಳ್ದಾಗೆ ಆಯಿತು ರವಿ. ಕುಂಭರಾಶಿಯ ಪೂರ್ವಭಾದ್ರ ನಕ್ಷತ್ರ, ಮಾರ್ಚ್ ಒಳಗಡೆ ಒಂದು ಗಾಡಿ ಬರುತ್ತೋ ನಿನಗೆ, ಸಂಕ್ರಾಂತಿ ತೀರ್ಲಿ ಅಂತ ಹೇಳಿದೆ. ಸಂಕ್ರಾಂತಿ ಆಗಿದ್ದಕ್ಕೆ ಕಾರ್ ತಗೋ ಬಂದ್ಬಿಟ್ಟಿದ್ದಾನೆ ಖುಷಿಯಾಗಿ. ಬಜೆಟ್ ಮಾಡಿ ಈ ಶೋರೂಮ್ಗೆ ಹೋಗಿದ್ದೆ, ಆ ಶೋರೂಮ್ಗೆ ಹೋಗಿದ್ದೆ, ಇಲ್ಲಿ ವಿಚಾರಿಸಿದೆ, ಸಾಕು ಸುಮ್ಮನಿರೋ ಸುಧಾ ಅಂದ್ರೆ ಇಲ್ಲ ನಿಮ್ಗೆ ಗೊತ್ತಾಗಲ್ಲ, ಸುಮ್ಮನೆ ಏನಕ್ಕೆ ಒಂದು ಎಂಬತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಡಬೇಕು, ಈ ಶೋರೂಮ್ನಲ್ಲಿ ಕಡಿಮೆ ಕೊಟ್ಟರು, ಹ್ಮ್ ಸರಿ ಬಿಡಪ್ಪ, ಅದಕ್ಕೆ ಮ್ಯಾನ್ಯಲ್ಲೇ ತಗೊಂಡೆ, ಅವ್ನು ಸರಿ ಬಿಡಪ್ಪ, ಒಳ್ಳೆ ಗಾಡಿ. ಸೊ ನಿಮಗೆ ದೇವರು ಊಟ ಬಟ್ಟೆ ವ್ಯವಸ್ಥೆ ಕೊಡ್ತಾನೆ, ಬಟ್ ಏನಂದ್ರೆ ಸ್ವಲ್ಪ ಕೈ ಮೀರಿದಂತ ಒಂದು ಭಾವ, ಹಿಂಗೆ ಎತ್ತಿ ಕೊಡೋ ಭಾವ ಅಲ್ವಾ. ಯಾರು ನೀವು ನಾಲ್ಕು ಜನದ ಜೊತೆ ಯಾವಾಗಲೂ ಇರ್ತಕ್ಕಂಥವ್ರು, ಬನ್ನಿ ಆ ಫಂಕ್ಷನು ಈ ಫಂಕ್ಷನ್, ನಿಮ್ಮ ಮನೇಲಿ ಫಂಕ್ಷನ್ ಇಲ್ಲ ಅಂದ್ರೆ ನೀವಿಲ್ಲ. ಈ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು, ಹಾಗೆಯೇ ಈ ಒಂದು ಪುನರ್ವಸು, ವಿಶಾಖ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರ. ಇಲ್ಲ ಎಲ್ಲಿ ಫಂಕ್ಷನ್ ಇರುತ್ತೋ ಅಲ್ಲಿ ನೀವು ಇರ್ತೀರಿ. ನೀವು ಒಂಥರ ಎಲ್ಲರಿಗೂ ದಾರಿ ತೋರಿಸೋ ಗುರು. ಎಲ್ಲಿ ಖುಷಿ ಇರುತ್ತೋ, ಎಲ್ಲಿ ಆನಂದ ಇರುತ್ತೋ, ಎಲ್ಲಿ ದಾರಿ ತೋರಿಸೋದಿರುತ್ತೋ ಅಲ್ಲಿ ನೀವೊಂದು ಇದ್ದೇ ಇರ್ತೀರಿ, ನೆರಳು ಕೊಡತಕ್ಕಂಥ ಭಾವ. ಇನ್ಮೇಲೆ ಸೊ ಈ ರೀತಿ ಆ ದುಡ್ಡಿನ ಕೊರತೆ ಸದಾ ಆಗದ ಹಾಗೆ ನಿಮ್ ಜೇಬಲ್ಲಿ ಯಾವಾಗಲೂ ತುಂಬಿರ್ಬೇಕು. ಕೊಡೋ ಗುರು ಅಲ್ವಪ್ಪ ನೀವು, ಮಾಡ್ಕೋತೀರಿ ಅಂತ ಅನ್ಕೋತಾನೆ. ಎಷ್ಟು ಜನ ನಾ ಹೇಳಿದ ವಿಚಾರಗಳು ಸರಿ ಇತ್ತು ಗುರುಜಿ ಅಂತ ಕಮೆಂಟ್ಸ್ ಹಾಕ್ತೀರಿ ಅಂತ ಕಾಯ್ತಿರ್ತಾನೆ. ಮಾತೃದೇವೋ.
Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.